ಸಮಸ್ಯೆಯನ್ನ ಅನ್ನೋದನ್ನ ನಾವು ಆ ವೃಂದಾವನ ಹತ್ರ ಇದ್ದಾಗ ನಾವು ಒಂದ್ಸತಿ ಆಲೋಚನೆ ಮಾಡಬೇಕು. ಸಮಗ್ರ ಪ್ರಪಂಚಕ್ಕೆ ತತ್ವಜ್ಞಾನಕ್ಕೆ ಅಭಿಮಾನಿಗಳಾಗಿರ್ತಕ್ಕಂಥ ರುದ್ರದೇವರು, ಜ್ಞಾನಕ್ಕೆ ಅಭಿಮಾನಿನೇ ರುದ್ರದೇವರು. ಅಂತಹ ರುದ್ರದೇವರಿಗೆ ದೇವರು ಮರ್ತು ಹೋಗ್ತಾನಂತೆ. ಇದು ಕಲಿಬಾಧೆಯ ಮಹತ್ವ. ಕಲಿ ಒಳಗೆ ಬಂದ ಅಂತಂದ್ರೆ ಸಮಗ್ರ ಪ್ರಪಂಚಕ್ಕೆ ಜ್ಞಾನಕ್ಕೆ ಅಭಿಮಾನಿಯಾಗಿರ್ತಕ್ಕಂತಹ ರುದ್ರದೇವರಿಗೆ ಪರಮಾತ್ಮ ಮರ್ತು ಹೋಗ್ತಾನೆ. ರಾಜರು ಇದನ್ನ ಸರಸಭಾರತಿ ವಿಲಾಸದಲ್ಲಿ ಇನ್ನೂ ತುಂಬ ಸೊಗಸಾಗಿ ಹೇಳ್ತಾರೆ. 40 ಕಲ್ಪ ಸಾಧನೆಯನ್ನು ಮಾಡಿರ್ತಾರೆ. ಗರುಡ ಪದವಿಗೆ, ಶೇಷ ಪದವಿಗೆ, ರುದ್ರ ಪದವಿಗೆ ಎಲ್ಲ ಬರಬೇಕು ಅಂತಾದರೆ ಒಂದೆರಡು ದಿನ ಅಲ್ಲ, 40 ಕಲ್ಪ ಸಾಧನೆ ಮಾಡಿರ್ತಕ್ಕಂತಹ ವ್ಯಕ್ತಿಗೆ ಈ ಕ್ಷಣದಲ್ಲಿ ಹಿಂಗಂದ್ರೆ ಮರ್ತೋಗತ್ತೆ ಅಂತಂದ್ರೆ ಈ ಕಲಿಬಾಧೆ ಅಂತಕ್ಕಂಥದ್ದು ಎಷ್ಟು ತೀವ್ರವಾಗಿರ್ತಕ್ಕಂಥದ್ದು, ಅದರ ಗಾಢತೆ ಏನು ಅಂತ ನಾವು ತಿಳ್ಕೊಳ್ಬೇಕು. ಇದನ್ನ ರಾಜರು ಪರಿಹಾರ ಮಾಡ್ಕೊಳ್ಬೇಕು. ನಮಗೆ ರಾಜರ ವೃಂದಾವನ ಮುಂದೆ ಬಂದಾಗ ನಮಗೆ ಪರಿಹಾರ ಆಗೋದು ಎಂಥ ಅನಿಷ್ಟ ಅಂತಂದರೆ ಇಂತಹ ತೀವ್ರವಾಗಿರ್ತಕ್ಕಂತಹ ಅನಿಷ್ಟ. ಇನ್ನೂ ಒಂದು ಮುಂದೆ ಹೋಗಿ ಹೇಳಬೇಕು ಅಂತಂದರೆ, ಅಚ್ಯುತ ಪ್ರೇಕ್ಷಾಚಾರ್ಯರು ಶ್ರೀಮದಾಚಾರ್ಯರು ಪಾಠ ಮಾಡ್ತಾ ಇರ್ತಾರೆ. ಪ್ರಾರಂಭದಲ್ಲಿ ಯಾವ ಗ್ರಂಥ ಪಾಠ ಮಾಡ್ತಾರೆ?
ಇದು ಇಷ್ಟಾರ್ಥ ಸಿದ್ಧಿ.
ಇಷ್ಟಸಿದ್ಧಿ ಪಾಠ ಮಾಡ್ತಾರೆ. ಅದ್ವೈತಿಗಳ ಗ್ರಂಥ ಮೊದಲು ಆಚಾರ್ಯರಿಗೂ ಮೊದಲಿಗೆ ಮಾಯಾವಾದಿಗಳ ಅದ್ವೈತ ಗ್ರಂಥವೇ ಪಾಠ ಆಗಿದ್ದು, ಆವಾಗ ಅವರು ಅದರಲ್ಲಿ ಆಮೇಲೆ ಅದನ್ನ ನಿರಾಕರಣೆ ಮಾಡಿ ಅಭಿಪ್ರಾಯ ಭೇದಗಳನ್ನು ತೋರಿಸಿ ಅದನ್ನ ನಿರಾಕರಣೆ ಮಾಡಿ ಮುಂದೆ ಇದು ಮಾಡಿದ್ರು. ಅಚ್ಯುತ ಪ್ರೇಕ್ಷಾಚಾರ್ಯರು ಜನ್ಮ ಇಡೀ ತಪಸ್ಸು ಮಾಡಿದ್ರು. ಕಾರಣ ಏನು ಅಂತಂದ್ರೆ, ನನಗೆ ತತ್ವಜ್ಞಾನವನ್ನು ಬೋಧನೆ ಮಾಡ್ತಕ್ಕಂಥ ಒಳ್ಳೆ ಶಿಷ್ಯ ಬೇಕು ಅಂತ. ಪರಮಾತ್ಮ ಅದಕ್ಕೆ ಅನುಗ್ರಹ ಮಾಡಿ ಮಧ್ವಾಚಾರ್ಯರನ್ನ ಶಿಷ್ಯರನ್ನ ಕೊಟ್ಟಿದ್ದು. ಆದರೆ ಮಧ್ವಾಚಾರ್ಯರು ಸತ್ಸಿದ್ಧಾಂತವನ್ನು ಹೇಳಿದಾಗ ಅಚ್ಯುತ ಪ್ರೇಕ್ಷಾಚಾರ್ಯರು ಒಪ್ಕೊಳ್ಳಿಲ್ವಂತೆ. ನೀನು ಸುಳ್ಳು ಹೇಳ್ತಾ ಇದೀಯಾ, ನೀನು ಹೇಳ್ತಾ ಇರೋದು ಸರಿ ಇಲ್ಲ ಅಂತ ಹೇಳಿ ಮಧ್ವಾಚಾರ್ಯರನ್ನ ಬೈದ್ರಂತೆ. ಆಗ ಮಧ್ವಾಚಾರ್ಯ ಆಲೋಚನೆ ಮಾಡಿದ್ರಂತೆ, ಸಾಕ್ಷಾತ್ ಮಧ್ವಾಚಾರ್ಯರೇ ಹೇಳ್ತಾ ಇರೋದು, ನಾನು ಹೇಳ್ತಾ ಇರೋದು ಬೇರೆ ಯಾರೋ ಅಲ್ಲ, ಮಧ್ವಾಚಾರ್ಯರೇ ಮುಂದೆ ಕೂತ್ಕೊಂಡು ಇದು ಸತ್ಯ ಅನ್ನುವಂಥದ್ದನ್ನ ಹೇಳಬೇಕಾದ್ರೆ ಅಚ್ಯುತ ಪ್ರೇಕ್ಷಾಚಾರ್ಯರಿಗೆ ಕೇಳಿದಂಥ ಅಚ್ಯುತ ಪ್ರೇಕ್ಷಾಚಾರ್ಯರಿಗೆ ಅದರ ನಂಬಿಕೆ ಬರಲಿಲ್ವಂತೆ, ಇವನು ಹೇಳ್ತಾ ಇರೋದು ಸತ್ಯ ಅಂತ. ಆಗ ಮಧ್ವಾಚಾರ್ಯ ಆಲೋಚನೆ ಮಾಡ್ತಾರಂತೆ, ಏನ್ ಕಾರಣ ಇದಕ್ಕೆ? ಸಾಕ್ಷಾತ್ ವಾಯುದೇವರ ಅಂದ್ರೆ ನಾನು ಇಷ್ಟು ಸ್ಪಷ್ಟವಾಗಿ ಇದನ್ನು ಹೇಳ್ತಾ ಇದ್ರು ಕೂಡ, ಈ ವಿಷಯವನ್ನು ಹೇಳ್ತಾ ಇದ್ರು ಕೂಡ ಇವ್ರ ಮನಸ್ಸಿಗೆ ಇದು ನಾಟ್ತಾ ಇಲ್ವಲ್ಲ, ಇವ್ರಿಗೆ ಇದು ಬೇಕು ಅಂತ ಅನ್ನಿಸ್ತಾ ಇಲ್ವಲ್ಲ, ಯಾಕೆ ಅಂತ ಆಲೋಚನೆ ಮಾಡಿದ್ರೆ ಹೃದಯದಲ್ಲಿ ಕಲಿಯ ಆವಾಸ ಇದೆ. ಕಲಿ ಇರುವ ಕಾರಣದಿಂದಾಗಿ ಅವರಿಗೆ ಈ ವಿಷಯ ರುಚಿಸ್ತಾ ಇಲ್ಲ. ಅಲ್ಲಿಗೆ ಕಲಿಯ ಮಹತ್ವ ಏನು ಅಂತಂದ್ರೆ ಪುನಃ ರಾಜರೇ ವರ್ಣನೆ ಮಾಡ್ತಾರೆ, ಕಲಿಂ ಕಲಹ ಕಾರಿಣಂ. ಕಲಿಯ ಮಹತ್ವ ಏನು ಅಂತಂದ್ರೆ ಹೃದಯದಲ್ಲಿ ಕೂತ್ಕೊಂಡು ಜಗಳ ಮಾಡಿಸೋದೇ ಅವನ ಕೆಲಸ.
ಕಲಿಯ ಮಹತ್ವ ಏನು ಅಂತಂದ್ರೆ ಜಗಳವನ್ನು ಮಾಡಿಸ್ತಕ್ಕಂಥದ್ದು. ಯಾವ ಸತ್ಯವನ್ನು ಒಪ್ಪಿಕೊಳ್ಳುವಂತಹ ಮನಸ್ಥಿತಿ ಮನಸ್ಸಲ್ಲಿ ಇರಲ್ಲ. ನಮ್ಮ ಮನಸ್ಸೇ ಹಾಗೆ ಆಗಿ ಹೋಗುತ್ತೆ, ನಮ್ಮ ಬುದ್ಧಿಯೇ ಹಾಗೆ ಆಗಿ ಹೋಗುತ್ತೆ. ಏನಾಗತ್ತೆ, ಸತ್ಯವನ್ನ ಇರುವಂಥದ್ದನ್ನ ಅಥವಾ ಬೇಕಾದದ್ದಂಥದ್ದನ್ನ ಒಪ್ಪಿಕೊಳ್ಳುವ ಮನಸ್ಥಿತಿ ಬರಲ್ಲ. ಬೇಕು ಅಂತ ಇರುವಂಥದ್ದನ್ನ ಗಲಾಟೆ ಮಾಡುವಂತಹ ಪರಿಸ್ಥಿತಿ ಬರುತ್ತೆ. ಇಂತಹದ್ದಿದ್ದಾಗ ಯಾವ ತತ್ವವನ್ನು ತಿಳ್ಕೊಳ್ತೀವಿ, ಯಾವ ಶಾಂತತೆಯನ್ನು ಪಡಿತೀವಿ? ನಾವು ಪಡೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದು ಕಲಿಬಾಧೆಯ ತೀವ್ರತೆ. ಇಂತಹದ್ದನ್ನು ನಿವೃತ್ತಿ ಮಾಡ್ತಕ್ಕಂಥದ್ದು ರಾಜರ ವೃಂದಾವನದ ಸನ್ನಿಧಾನ. ನಾವು ವೃಂದಾವನದ ಸನ್ನಿಧಾನಕ್ಕೆ ಬಂದು ನಿಂತು ರಾಜರಲ್ಲಿ ಇದಕ್ಕೋಸ್ಕರ ನೀವು ಬಂದಿದ್ದೀರಾ ರಾಜರೇ, ನಿಮ್ಮಲ್ಲಿ ಬಂದರೆ ನಮಗೆ ಆಗ್ತಕ್ಕಂಥ ಅನುಗ್ರಹ ಇದು. ಹಾಗಾಗಿ ಹೇಳಿದ್ರು, ಮತಿಹೀನರಿಗೆ ಗತಿಯ ಕೊಡುವ ಪೃಥಿವಿಗಧಿಕ ಗುರುಗಳನ್ನು ಕಂಡೆ ನಾನು ಅಂತ. ಪೃಥಿವಿಗಧಿಕ ಗುರುಗಳನ್ನು ಸ್ಪಷ್ಟವಾಗಿ ಇಲ್ಲಿ ಅದು ಹೇಳೇ ಬಿಟ್ಟಿದ್ದಾರೆ. ಪೃಥಿವಿಯಲ್ಲಿ ಅಧಿಕರಾಗಿರ್ತಕ್ಕಂತಹ, ಅಂದರೆ ರುಜುಗಣದ ಅರಸಗಳಾಗಿ ಎಲ್ಲರಿಗೂ ಕೂಡ ಗುರುಗಳಾಗಿರ್ತಕ್ಕಂತಹ, ನಾವು ದಾಸ ಸಾಹಿತ್ಯದಲ್ಲಿ ಯಾವ ಕೃತಿಗಳನ್ನು ನೋಡಿದ್ರೂ ಕೂಡ ರಾಜರ ಈ ಅಂಶಕ್ಕೆ, ವಾಯು ಸಮತ್ವಕ್ಕೆ ಎಲ್ಲೂ ವಿರೋಧ ಇಲ್ಲ, ಎಲ್ಲರೂ ಕೂಡ ಹಾಗೆ ವರ್ಣನೆ ಮಾಡ್ತಾರೆ. ಹಾಗೆ ಇವರೂ ಕೂಡ ಪೃಥ್ವಿಗಧಿಕ ಗುರುಗಳನ್ನು ಕಂಡು ನಾನು ನನ್ನ ಕಣ್ಣುಗಳು ಬೆರಗಾದವು ಅಂತ ಹೇಳಿ ಆ ರಾಜರ ವೈಭವನೂ ಅಂಥದ್ದೇ. ಅವರಲ್ಲಿ ಕೂತಿರಬೇಕಾದ್ರೆ ಹೇಳಿದ ಹಾಗೆ ನಮಗೆ ಕಾಣಿಸೋದು ವೃಂದಾವನ, ಆದರೆ ಇವರಿಗೆ ಅವರಿಗೆ ಕಂಡಿರ್ತಕ್ಕಂಥದ್ದೇನು ಅಂತಂದರೆ ಅದಕ್ಕೆ ಹೇಳಿದರು ಪೃಥ್ವಿಗಧಿಕ ಗುರುಗಳನ್ನು ಕಂಡೆ. ರಾಜರು ಹೇಳಿದ ಹಾಗೆ ಅಹಂ ಸದಾ ದೇವಸಭಾ ಸಭಾಜಿತಃ ಸಭಾಸುರೈಹಿ ದಿವ್ಯ ವಿಭೂಷಣೈಹಿ ಯುತಃ. ವೃಂದಾವನದಲ್ಲಿ ರಾಜರಿರ್ತಕ್ಕಂಥದ್ದು ಹೇಗೆ ಅಂತಂದರೆ ದೇವತೆಗಳಿಂದ ಪೂಜೆ ಮಾಡಿಸಿಕೊಂಡು ಇರ್ತಕ್ಕಂಥದ್ದು. ದೇವತೆಗಳು ಬಂದು ಅವರಿಗೆ ಪೂಜೆಯನ್ನು ಸಲ್ಲಿಸ್ತಾರೆ. ಸಿಂಹಾಸನವನ್ನು ಇಂದ್ರದೇವರು ತಂದುಕೊಡ್ತಾರೆ, ಛತ್ರ ಚಾಮರಗಳನ್ನು ಇಂದ್ರದೇವರು ತಂದುಕೊಡ್ತಾರೆ, ಒಂದು ಆನೆ ಮತ್ತು ಒಂದು ಕುದುರೆ ಇವುಗಳನ್ನು ಇಂದ್ರದೇವರು ತಂದುಕೊಡ್ತಾರೆ. ಅಮೃತವನ್ನು ಸುರಿಸ್ತಕ್ಕಂತಹ ಒಂದು ಛತ್ರ, ಶ್ವೇತಛತ್ರ, ಅಂತಹ ಛತ್ರವನ್ನು ವರುಣದೇವರು ತಂದುಕೊಡ್ತಾರೆ. ಉಂಗುರಗಳನ್ನು ರಾಜರಿಗೆ ವರುಣದೇವರು ತಂದುಕೊಡ್ತಾರೆ. ಅವರಿಗೆ ಹಾಕೊಳ್ಳಿಕ್ಕೆ ಪಾದಿಕೆಯನ್ನು ಇಂದ್ರದೇವರು ತಂದುಕೊಡ್ತಾರೆ. ಇನ್ನು ಅಗ್ನಿದೇವರಾಗಬೇಕಾದ್ರೆ ದೀಪವಾಗಿ ನಿಲ್ತಾರೆ. ಇನ್ನು ಅವರಿಗೆ ಬೇಕಾಗಿರ್ತಕ್ಕಂತಹ ಕರ್ಣಕುಂಡಲಗಳನ್ನು ರುದ್ರದೇವರು ತಂದುಕೊಡ್ತಾರೆ. ಹೀಗೆ ಒಂದೊಂದು ಆಭರಣಗಳನ್ನು, ಒಂದೊಂದು ವೈಭವವನ್ನು ಅನೇಕ ಜನ ದೇವತೆಗಳು ಬಂದು ಅವರಿಗೆ ಸಮರ್ಪಣೆಯನ್ನು ಮಾಡ್ತಾರೆ. ಹೀಗೆ ಆ ಎಲ್ಲ ದೇವತೆಗಳಿಂದಾಗಿ ಪುರಸ್ಕೃತರಾಗಿರ್ತಕ್ಕಂತಹ ರಾಜರು ಆ ವೃಂದಾವನದಲ್ಲಿ ಶೋಭಾಯಮಾನವಾಗಿದ್ದಾರೆ. ಹಾಗಾಗಿ ಹೇಳಿದರು, ಪೃಥ್ವಿಗೆ ಅಧಿಕ ಗುರುಗಳನ್ನು, ಎಲ್ಲರಿಗೂ ಕೂಡ ಗುರುಗಳಾಗಿರ್ತಕ್ಕಂತಹ ಈ ರಾಜರನ್ನ ಈ ವೃಂದಾವನದ ಸನ್ನಿಧಾನದಲ್ಲಿ ನಾನು ನೋಡಿ ಧನ್ಯನಾದೆ.
ಇಂತಹ ಈ ಗುರುಗಳ ಎದುರುಗಡೆಯಲ್ಲಿ ಭೂತರಾಜರ ಸನ್ನಿಧಾನ ಇದೆ. ಆ ಭೂತರಾಜರ ಸನ್ನಿಧಾನವನ್ನು ಈಗ ವರ್ಣನೆ ಮಾಡ್ತಾ ಇದ್ದಾರೆ. ಭೂತನಾಥನಿಗೆ ಎರಗಿ ವಾತಸುತನಿಗೆ ಕೈಯ ಮುಗಿದು ಆತ ನಾರಾಯಣ ಭೂತನೆಂಬೋ ನೀತನಾಥ ದೂತನಂತೆ. ವಾದಿರಾಜರ ಮುಂದೆ ತಾವು ಶಿರಭಾಗಿ ಭೂತರಾಜರು ಹೇಗಿದ್ದಾರೆ ಅಂತಂದರೆ ಎರಡೂ ಕೈಗಳನ್ನು ಜೋಡಿಸಿ ಒಬ್ಬ ದಾಸ ತಾನು ಸ್ವಾಮಿಯಲ್ಲಿ ಹೇಗೆ ನಿಂತಿರ್ತಾನೋ ಹಾಗೆ ಸದಾಕಾಲ ಅವರಿಗೆ ಹೆಸರೇ ನಾರಾಯಣ ಭೂತನಾಥ ಅಂತ. ಅವರು ಸದಾಕಾಲ ವಾದಿರಾಜರ ಸೇವೆಯಲ್ಲಿ ಇರ್ತಾರೆ. ಆ ವಾದಿರಾಜರ ಸೇವೆಯಿಂದಲೇ ಅವರಿಗೆ ಆ ವಿಶಿಷ್ಟವಾದಂತಹ ಪದವಿ ಸಿಕ್ಕಿದ್ದು. ಅವರು 23ನೇ ತ್ರೇತಾಯುಗದಲ್ಲಿ ಬ್ರಹ್ಮಪಿಶಾಚಿಯಾಗಿದ್ದು. ವಾದಿರಾಜರ ಸೇವಕರು ಅಂತಂದರೆ ಅವರಿಗೆ ಎಷ್ಟು ಶ್ರದ್ಧೆ ಇರುತ್ತೆ ಅನ್ನೋದು ಮತ್ತು ಎಷ್ಟು ಮಹತ್ವವಾಗಿರ್ತಕ್ಕಂಥದ್ದು ಅವರ ಸೇವೆ ಅನ್ನೋದು. 23ನೇ ತ್ರೇತಾಯುಗದಲ್ಲಿ ರಾಮಾವತಾರದ ಕಾಲದಲ್ಲಿ ಅವರಿಗೆ ಬ್ರಹ್ಮಪಿಶಾಚತ್ವ ಬಂದಿದ್ದು. ಅದರ ನಿವೃತ್ತಿ ಏನು ಅಂತ ಕೇಳಿದ್ರೆ ದೇವರು ಹೇಳಿದ್ದೇನ ಅಂತಂದರೆ, ವಾದಿರಾಜರಾಗಿ ಲಾತವ್ಯರ ಅವತಾರ ಮಾಡಿದಾಗ ಸೇವೆಯನ್ನು ಮಾಡಿ ನೀನು ಪರಿಹಾರವನ್ನು ಪಡ್ಕೊಳ್ತೀಯ ಅಂತ. ಹಾಗೆ 23ರ ತ್ರೇತಾಯುಗದಲ್ಲಿ ಬಂದಂತಹ ಬ್ರಹ್ಮಪಿಶಾಚತ್ವ 28ನೇ ಕಲಿಯುಗದಲ್ಲಿ ನಿವೃತ್ತಿಯಾಯಿತು. 5 ಮಹಾಯುಗಗಳ ಕಾಲ ಅವರಿಗೆ ಆ ಬ್ರಹ್ಮಪಿಶಾಚತ್ವವನ್ನು ಅವರ ಆ ಪ್ರಾರಬ್ಧವನ್ನು ಅನುಭವಿಸಿ ಪರಿಹಾರವನ್ನು ಮಾಡಿಕೊಂಡಿರ್ತಕ್ಕಂಥದ್ದು. ಹಾಗಾಗಿ ಅವರ ಸೇವಕರಾಗಿ ಎಲ್ರಿಗೂ ಗೊತ್ತೇ ಇದೆ. ಇಲ್ಲಿ ಎಷ್ಟೋ ಜನಕ್ಕೆ ವಾದಿರಾಜರು ಅಂದ್ರೆ ನಂಬಿಕೆ ಇದೆಯೋ ಇಲ್ಲೋ ಗೊತ್ತಿಲ್ಲ, ಭೂತರಾಜರು ಅಂದ್ರೆ ಎಲ್ರಿಗೂ ನಂಬಿಕೆ ಇರುತ್ತೆ. ವಾದಿರಾಜರು ಅಂದ್ರೆ ಯಾರಿಗೂ ಭಯ ಇರಲ್ಲ, ಭೂತರಾಜರು ಅಂದ್ರೆ ಎಲ್ರಿಗೂ ಭಯ ಇರುತ್ತೆ. ಅಂದ್ರೆ ಅವರು ಪಾಪ ಅವರು ಹೆದರಿಸ್ಬೇಕು ಅಂತ ಹೆದರ್ಸೋದಲ್ಲ, ವಾದಿರಾಜರಿಗೋಸ್ಕರ ಅವ್ರಿಗೆ ಅನ್ಯಾಯ ಮಾಡಿದ್ರೆ ನಾನಿದ್ದೀನಿ ಅಂತ ಹೆದರ್ಸೋದಷ್ಟೇ. ಹಾಗಾಗಿ ಆ ಭೂತರಾಜರು ಅಷ್ಟು ವಿನೀತರಾಗಿ ದೂತರಾಗಿ ಆ ವಾದಿರಾಜರಿಗೆ ಕೈ ಮುಗಿದು ತಾವು ನಿಂತಿದ್ದಾರೆ. ನಾರಾಯಣ ಭೂತನೆಂಬ ನೀತವಾದ ದೂತನಂತೆ ಆ ವಾದಿರಾಜರ ಎದುರಿನಲ್ಲಿ ಭೂತರಾಜರು ಯಾವಾಗಲೂ ಕೂಡ ಸೇವಕರಾಗಿ ಶಿರಬಾಗಿ ನಿಂತಿರ್ತಾರೆ. ಮತ್ತೆ ಈ ಧವಳಗಂಗೆಯ ಸುತ್ತ ಇರುವ ಸನ್ನಿಧಾನ ಕೊಳಲ ಕೃಷ್ಣ ಧವಳಗಂಗಾ ಕೊಳೆಯೋ ಮುತ್ತಿನ ಗದ್ದಿಗೆ ಮ್ಯಾಲೆ. ಈಗ ಕೃಷ್ಣನ ದೇವಸ್ಥಾನ ಇದೆ, ಮತ್ತು ಅದೇ ರೀತಿಯಾಗಿ ಧವಳಗಂಗೆ ಇದೆ. ಗದ್ದಿಗೆ ಪೂಜೆಯ ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ಆರಾಧನೆ ದಿನ ರಾಜರಿಗೆ ಕೊಟ್ಟಿರ್ತಕ್ಕಂತಹ, ಅರಸಪ್ಪ ನಾಯಕ ಕೊಟ್ಟಿರ್ತಕ್ಕಂತಹ 16 ರಾಜ ಚಿಹ್ನೆಗಳಿದೆ. ಆ ಮುತ್ತಿನ ಟೋಪಿ, ಅದೇ ರೀತಿಯಾಗಿ ಆ ರೇಷ್ಮೆ ವಸ್ತ್ರ, ಅವ್ರು ಹಾಕೊಂಡಿರ್ತಕ್ಕಂತಹ ಮುತ್ತಿನ ರತ್ನಗಂಬಳಿ, ಇವೆಲ್ಲವೂ ಕೂಡ ಛತ್ರ ಚಾಮರಗಳೆಲ್ಲವೂ ಕೂಡ ಇದೆ. ಇದನ್ನು ಇಟ್ಟು ಪೂಜೆಯನ್ನು ಮಾಡ್ತಾರೆ. ಅದು ರಾಜರ ಪ್ರತೀಕ ಅಂತ ಹೇಳಿ ಅವರ ಸ್ವರ್ಣ ಪಾದಿಕೆ ಎಲ್ಲವನ್ನು ಕೂಡ ಇಟ್ಟು ರಾಜರು ನಮಗೋಸ್ಕರ ಕೊಟ್ಟಿರ್ತಕ್ಕಂತಹ ಅನುಗ್ರಹ ಮಾಡಿದಂತಹ ಎಲ್ಲದನ್ನು ಇಟ್ಟು ಪೂಜೆಯನ್ನು ಮಾಡ್ತಾರೆ. ಆ ಪೂಜೆಯನ್ನು ವರ್ಣನೆ ಮಾಡ್ತಾ ಇದ್ದಾರೆ. ಮುತ್ತಿನ ಗದ್ದಿಗೆಯ ಮೇಲೆ ಇದನ್ನೆಲ್ಲ ಇಟ್ಟು ಏನು ಪೂಜೆ ಮಾಡ್ತಾರೆ. ಕರೆಯು ಸುರಿವೋ ಕಮಲಪಾದ ಇಳೆಯೊಳು ಇಲ್ಲಿಗೆಯ ಪೂಜೆ, ಇಂತಹ ಈ ಅದ್ಭುತವಾಗಿರ್ತಕ್ಕಂತಹ ಈ ಏನು ಗದ್ದಿಗೆ ಪೂಜೆ ಇದೆ, ಇದನ್ನು ನೋಡಿ ನನ್ನ ಕಣ್ಣುಗಳು ಧನ್ಯವಾದವು ಅಂತ ಹೇಳಿ ಆ ಗದ್ದಿಗೆಯ ಪೂಜೆಯ ಇದು ಆರಾಧನೆ. ಗದ್ದಿಗೆ ಪೂಜೆ ಆಗ್ತಕ್ಕಂಥದ್ದು ಆರಾಧನೆ ದಿನ. ಈ ಹಿಂದಿನ ವರ್ಣನೆ ಎಲ್ಲ ತ್ರಿವಿಕ್ರಮ ದೇವರ ಉತ್ಸವ, ಇದು ಆರಾಧನೆ. ಎರಡು ಉತ್ಸವಗಳಿದೆ ವಾಸ್ತವಿಕವಾಗಿ ಇಲ್ಲಿ. ಇದನ್ನ ಹೇಳಿ ಅವರಿಗೆ ಮುಂದಿನ ಮೃಷ್ಟಾನ್ನ ಭೋಜನದ ಎಲ್ಲ ವರ್ಣನೆಯನ್ನು ಮಾಡ್ತಾರೆ. ಅದನ್ನ ಮುಂದಿನ ಪಾಠದಲ್ಲಿ ನೋಡೋಣ. ಇನ್ನು ಮಧ್ಯಾಹ್ನ 1:30ಗೆ ಇಲ್ಲೇ ಪಾಠ ಇರುತ್ತೆ. ಮಧ್ಯಾಹ್ನ 1:30ಗೆ ನಿಮಗೆ ಸುಳಾದಿಗಳ ಪಾಠ ಬೇಕು ಅಂತ ಯಾರೋ ಗ್ರೂಪಲ್ಲಿ ಇದು ಮಾಡಿದ್ರು. ಹಾಗಾಗಿ ರಾಜರ ಸುಳಾದಿಯನ್ನು, ವಿಜಯದಾಸರು ಮಾಡಿರ್ತಕ್ಕಂಥ ರಾಜರ ಕುರಿತಾದ ಸುಳಾದಿಯನ್ನು ಪಾಠ ಮಾಡ್ತಾರೆ. ನಮ್ಮ ಪಾಂಡುರಂಗಾಚಾರ್ಯರು ಅಂತ ಅವ್ರು ಪಾಠ ಮಾಡ್ತಾರೆ. 1:30ಗೆ ಇಲ್ಲೇ ಪಾಠ ಇರುತ್ತೆ. 3 ಗಂಟೆಗೆ ಆಗ್ಬೇಕಾದ್ರೆ 3ರಿಂದ 4 ನಿಪ್ಪಾಣಿ ಆಚಾರ್ಯರ ಪಾಠ ಇರುತ್ತೆ. ಅನಿಷ್ಟ ನಿವೃತ್ತಿ ಇಷ್ಟಪ್ರಾಪ್ತಿ ಅಂತ ಅವರದೇ ಒಂದು ರಾಜರ ಸ್ತೋತ್ರಗಳು, ನಮ್ಮ ಜೀವನಕ್ಕೆ ಅತ್ಯವಶ್ಯಕವಾಗಿರ್ತಕ್ಕಂಥ ರಾಜರ ಸ್ತೋತ್ರಗಳು, ಅವುಗಳ ಪಾಠವನ್ನು ಅವರು ನಿಪ್ಪಾಣಿ ಆಚಾರ ಮಾಡ್ತಾರೆ. ಅದು ಇಲ್ಲಿ ಈಚೆ ಇರುತ್ತೆ. ಅದು ನಿಮಗೆ ಮತ್ತೆ ಪುರುಷರಿಗೆ ಇಬ್ಬರಿಗೂ ಕಾಮನ್ ಪಾಠ. ಅದು ಹಿರಿಯರು ಎಲ್ರಿಗೂ ಇರುತ್ತೆ, ಸ್ತ್ರೀಯರಿಗೆ ಪುರುಷರಿಗೆ ಕಾಮನ್ ಆಗಿ ಇರುತ್ತೆ ಆ ಪಾಠ. 4 ಗಂಟೆಗೆ ಇಲ್ಲಿ ಅಥವಾ ಎಲ್ಲಿ ಅಂತ ಹೇಳ್ತೀವಿ, 3ರಿಂದ 4. 4 ಗಂಟೆಗೆ ಆಗ್ಬೇಕಾದ್ರೆ ಕಥೆ ಎಲ್ಲರಿಗೂ ಕೂಡ ಮಾಮೂಲಿ ಮಕ್ಕಳಿಗೆ ಎಲ್ಲ ಎಲ್ಲ ಶಿಬಿರಕ್ಕೆ ಬಂದವರಿಗೆಲ್ಲ ಸೇರಿ 4 ಗಂಟೆಗೆ 4ರಿಂದ 4:20 ತನಕ ವ್ಯವಸ್ಥೆ ಇರುತ್ತೆ. 4:20ಕ್ಕೆ ಹಾಲು ಕುಡಿಯೋರಿಗೆ ಕಾಫಿ ಟೀ ಎಲ್ಲ ಕೊಟ್ಟು ಆಮೇಲೆ ಫ್ರೀ ಇರುತ್ತೆ. ಮತ್ತು ರಾತ್ರಿ ಊಟ ಮತ್ತು 6 ಗಂಟೆಗೆ ಮಕ್ಕಳು ಅವರು ಸಂಧ್ಯಾವಂದನೆಗೆ ಬರೋರೆಲ್ಲ ಸಂಧ್ಯಾವಂದನೆಗೆ ಬರ್ತಾರೆ. ಇನ್ನು ನಿಮಗೆ ಇಷ್ಟ ಇದ್ದವರು ಅಂದರೆ ಉತ್ಸಾಹ ಇದ್ದವರೆಲ್ಲರೂ ಕೂಡ ಬರ್ಬೋದು ಇಲ್ಲಿ. ಅವರಿಗೆ ಯಾರಿಗೆ ಗೊತ್ತಿಲ್ಲ ಅವರಿಗೆ, ಚಿಕ್ಕ ಮಕ್ಕಳಿಗೆ ಅವರಿಗೆ ಈ ಬತ್ತಿ ಮಾಡೋದು ಇದೆಲ್ಲ ಇರುತ್ತೆ. ಪರಸ್ಪರ.